Hi friends, welcome back to my YouTube channel. ಇಂಚೆಲ್ಲರ್ ಮಾತೆರ್ಲ ಸೌಕೆಲ್ಲರ್ ಪಂದೇನೆ ಎನ್ನೊಂದುಲ್ಲ. ಏರ್ಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿ ಜರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನೊಂದು ಇನ್ನಿತ್ತ ವೀಡಿಯೋ ಶುರು ಮಲ್ತೊಂದುಲ್ಲೆ. ಇನಿ ಹೊಸ ಮೊಬೈಲ್ಡ್ ಹೊಸ ವೀಡಿಯೋ ಶುರು ಮಲ್ಪುಗ ಒಂದು ಹೊಸ ವೀಡಿಯೋ ಅತ್ತು ಮಸ್ತ್ ದಿನೊರ್ದೊಕ ವೀಡಿಯೋ ಶುರು ಮಲ್ತೈತೆ. ನೆಟ್ಟೆ ಅಪ್ಲೋಡ್ ಮಲ್ತೊಂದಿತ್ತೆ ವೀಡಿಯೋ ದುಂಬುದ ಪೂರ ಇತ್ತಿನ ವೀಡಿಯೋ ಬೇತೆ ಬೇತೆ ಮೊಬೈಲ್ ಇತ್ತನ. ಇನಿ ನೆಟ್ಟೆ ವೀಡಿಯೋ ಮಲ್ತದ್ದು ತೂಕ ಪಂದ್ ಎಂಚ ಬರೊಂದುಂಡು ಪಂದ್. ಇಂಚ ತೂನ ಕ್ಲಿಯರ್ ಉಂಡು ವೀಡಿಯೋ ಪೂರ. ಮಸ್ತ್ ಶೆಕೆ ಬೊಂಬೈಡ್ ಅಂತ ಪನ್ಪುನೆ ಪೂರ ಚಾತ್ ಶೆಕೆ ಬಿಯ್ಯೊಂದುಂಡು. ಐತೆ ಯಾನ್ ಫ್ಯಾನ್ಲ ಬಂದ್ ಮಲ್ತ್ ಕುಲ್ದುಂಡೆ ಪಂಡ ದೇರೆ ದೀಪ ದೀತೈತೆ ಅವು ತೆಕ್ಕೊಂಡು ಬಂದು ಅವು ಪೊತ್ತುದು ತೆಕ್ಕನೇಟ ದೀಪ ಪೊತ್ತುದು ತೆಕ್ಕನೇಟ ಫ್ಯಾನ್ ಬಂದೇ ಮಲ್ತ್ ದೀಪುನಿ ಯಾನ್. ದಾದ ಪಂಡ ಅವು ಬೇಗ ಪೊತ್ತದು ಬೇಗ ತೆಕ್ಕಾಯಿ ಆಪುನತೆ ನಮ್ಮ ಫ್ಯಾನ್ ಪಾಂಡ. ಐಕೋಸ್ಕರ ಜಿಯಾನ ಟ್ಯೂಷನ್ ಬುಡಿಯೆ, ಟ್ಯೂಷನ್ ಬುಡ್ದು ಬತ್ತದು ಹೊರ ಪೂರ ಕೆಲಸ ಮಲ್ತದ್ದು ತೊನ್ನಿ. ಇತ್ತ ಮಾರ್ಕೆಟ್ ಪೋಡು, ಮಾರ್ಕೆಟ್ ಪೋದು ಕೆಲ ಸಾಮಾನು ಪೂರ ದೆತ್ತೊಂಡು ಉಂಡು. ಅಂಚ ಇಂದೆತ್ತೊಂದು ಅಮ್ಮಂತೆಲ್ಲ ತಾರ್ಕ ಅಮ್ಮಲ್ಲೇ ತಾರ್ತದು ಜಿಯಾನಲ್ಲೇ ಒಟ್ಟಿಗೆ ಅಂಚೆನೆ ಆಪುಂಡು. ಎನ್ನ ಒಂಜಿ ಪಂಡ ಇಂಚಿಡ್ದು ಪೋಯಿನಾಲ್ ಅಲ್ಪನೆ ಒಂಜಿ ರೌಂಡ್ ಪಾಡೊಂಬತ್ಲೆ ಕಲ ಆಪುಂಡು. ಅಮ್ಮ ಬತ್ತೆರ್ನಲ ಖುಷಿ ಆಪುಂಡು ಅಂತೆ ಪಾತೆರೊಂಗುಲ್ಲ ರಿಜಿನ ಉರ್ತಿ ಅತೆ ಬೋರ್ ಆಪೆದುಂಡು. ಅಂಚ ಮತ್ತೆ ಏನಾರತ್ತೆ ಜಿಯಾನ್ ದೊಡ್ಡಲ್ಲೇ ತಂಪರ ಪೋಪುನ್ ಪಂದ್ ಟ್ಯೂಷನ್ ಪೋಂದಿಲ್ಲೆ. ಅಂಚ ಇತ್ತೆ ತೋಡು ಆಯನ್ ಇನಿ ಇಲ್ಲೇ ತೋಪೊಪ್ಪುಜಿ ಜಿನ್ಯಾನ್ ಒರ ಒರ ಟ್ಯೂಷನ್ ಹಿಡ್ದು ಜಿಯಾನಲ್ಲೇ ತೋಪೆ. ಒರ ಒರ ಏನ ಮಲ್ಪೆ ಪಂಡ ಅಂಚಿರ್ದು ಎಂಕುಲು ಅಮ್ಮಲ ಎಲ್ಲ ಒಟ್ಟಿಗೆ ಬರ್ಪ ಆಯನ ಟ್ಯೂಷನ್ ಕ್ಲಾಸ್ಗೆ ಅತೆ ಪಂಡ ಒಂಜೇ ರಸ್ತೆ ಬುರುನತೆ. ಐಕ್ಕೋಸ್ಕರ ಪಿದಾಯಿ ಪೋನಾಗ ಏನು ವೀಡಿಯೋ ಮಲ್ಪುಜಿ ತೂಕ ಬತ್ತಿ ಬೊಕ್ಕ ಈನ ಕತೆ ಪಂದ್ ನಿಕ್ಲೆ ಪನ್ಪೇನ್. ಮಾರ್ಕೆಟ್ ಪೋದು ಬತ್ತ ಅಮ್ಮಲ ಬತ್ತೇರು. ಮಾರ್ಕೆಟ್ ಹಿಡ್ದು ಬನ್ನಾಗ ಮರುವಾಯಿ ಬತ್ತ ಆಗ್ತಾನೆ ಮರುವಾಯಿಲ ಬಸಾಲೆಲ್ಲ ಮಲ್ಪುಗ ಪಂದ್. ಎಂಕುನು ಎಂಚ ಮೂರೊಡೊಂದು ಗೊತ್ತು ಜೈಕ ಅಮ್ಮಡ ಪಂಡೆ ಎಂಚ ಮೂರೊಡು ಐಕಾರ ಪನೊಂದುಲ್ಲೆರ್ ಇಂಚ ಕುಲ್ ಇಂಚ ದೆಪ್ಪಾರ ಐಕ್ ಯಾನ್ಲ ಕುಲ್ಲಿನಿ ಇತ್ತೆ ಮೂರ್ಗ ಪಂದ್. ಆಯ್ತಾ ಒಂಜಿ ಬಾಯಿ ಮಾತ್ರ ಪಾಡುಗೆ ಬೊಕ್ಕ ಒಂಜಿ ಬೊರ್ಚಿ ಬಂಡೇರು ಅರೆಗ್ಲ ಅಮ್ಮಗ್ಲ ಜೊತೆ ಹೆಚ್ಚ ಉಂದು ಮಲ್ಪರ. ಐಕ್ ಎಂಕುಂದು ಎಂಚ ಮೂರೊಡೊಂದು ಗೊತ್ತಾಯ್ಚ ಐಕ್ ಯಾನ್ ಕೇನ್ಯರೆಡ್ ಅಮ್ಮಡ ಎಂಚ ಮೂರೊಡು ಅಂಚ. ಎಲ್ಲೆಲ್ಲಿ ಅಮ್ಮ ಅಂಡೇರು ಮಲ್ಲದೆತ್ತೊಂದೊಡಿ ಮಲ್ಲ ಇತ್ತಿಜ್ಜಿ ಮುರಾಣಿ ಪೂರ ಇತ್ತೇನೆ ಮಲ್ಲ ಅಂಡ ಇನಿ ಎಲ್ಲಿ ಎತ್ತನತೆ ಪಂದ್ ಎಂಕ್ ಗೊತ್ತಿಜ್ಜಿ ಎಂಚ ಬತ್ತು ಕಶ್ ಮಲ್ಪೊಡುಂದು. ಐಕ್ಕೋಸ್ಕರ ಪಂಡ ಇನಿ ಅಂಡ ಅಮ್ಮೊಲ್ಲೆರ್ ಅಮ್ಮಡ ಕೇನ್ ಕೇಂದ್ ಮಲ್ಪೊಲಿ ಅತ್ತ ಪಂದ್ ಇನಿ ದೆತ್ತೊನ್ನಿ. ಬೊಕ ಇದು ಎಂಚ ಮಲ್ಪೊಂದು ಬಸಳೆ ಪೂರ ಆಂಡ್ ಮೂರ್ದು ಕಡೆ ಅರೆಪು ಕಡೆದ್ಲ ಆಂಡ್ ಉಂದೊಂಜಿ ಕೆಲಸ ಮಲ್ಪುಗ ಅಂದಿತ್ತೆ ಕುಲ್ಲಿನಿ ಬಲೆ ಚೊಪ್ಪವೆ ಉಂದುಲ್ಲೆ.
ಅಂಚ ಯಾನ್ ಮೂಲು ರಡ್ಡ್ ಪಾತ ಕುಲ್ದೆ.
ಒಂಜಿ ಓಡ್ದಿಪ್ಪು, ಒಂಜಿ ಓಡ್ದ ಒಂದೇ ಓಡು ಮಾಸದ.
ಅಲ್ಲ ಅಂಚ ಒಂದು ಪೂರ ಮಸ ಕಶ್ಪುಗೆ ಅವು ಪೂರ ಬೊರ್ಚಿ ಬಂಡೇರ್ ಅಂಚ.
ಒಂದು ಓಡ್ತಾನೆ.
ಜಿಯನ್ಲ ಮರುವೈನ್ ಓಪನ್ ಮಲ್ತೊಂದುಲ್ಲೆ ಅಜ್ಜಿಲ ಪುಲೊಂದು ಕುಲೊಂದು.
ಇಂಚ ಇಂಚ.
ತಜಪ್ಪಲೆ ಅಪ್ಪು ಕೈಟದ ತಜಪ್ಪಲೆ ಇರ್ನ ಕೈಟದ ಜಪ್ಪಲೆ.
ಕೈ ತೋಜ ಬಾಬು.
ಮೂಲು ಮೂಲು ಒಂಚಿ ಮೊಬೈಲ್ಗೆ ತಜಪ್ಪಲೆ ಏನವು ಕಾಯಿ.
ಮರ್ವಾಯಿ.
ಮರುವಾಯ್ ಏನ ಮರುವಾಯ್.
ಮರ್ವಾಯಿ.
ಕತ್ತಿ ಮುಟ್ಟಾರೆ ಇಜ್ಜಿರ್ ಕೈಟ ದಕ್ಕ ಲಕ್ಕಲೆ ಲಕ್ಕಂಡು. ಹಾಂ, ಅಲ್ಲ ಎಂಕುಲು ಮಲ್ತಿ ಜನ ಇರ್ಲ ಮಲ್ಪಲೆ.
ಅಲ್ಲ ಇಂಚ ತುಲ ಮಾಸನೆಲ್ಲ.
ನನ್ನ ಬೇಗ ಬೇಗ ಆಪುಂಡು ಪುಲ್ಲಿಲ ಬತ್ತನತೆ.
ಇಲ್ಲಿ ಪತ್ತೊಂದು ಆಡ.
ಮೂಲು ಮರುವೈಲ ಆಂಡ್ ಎಂಚಲ ರಡ್ಡ್ ಜನ ಮೂಜ್ ಜನ ಸೇರ್ದು ಕ್ಲೀನ್ ಮಲ್ತ ಒರಿ ಮಾತ್ರ ಪಿದೆ ಪೋತೆ ಒಂಜೆ ನಾಡದು. ಬಸಲೆ ಬೇಯರ ದಿಯೆ ಒಂದು ದಂಟು ದೀನಿ ನನ್ನ ತಪ್ಪು ದೀವರು ನಂಚ. ಬಸಳೆ ಬೇಯ್ತಂಡು ಅರೆಪುಲ ಪಾಡ್ಯ ಮರುವಾಯಿ ಬೊಕ್ಕ ಪಾಡ್ನು. ಅಮ್ಮ ಮರುವಾಯಿ ತಿನ್ಪುಜೆರ್ ತೈಕೋಸ್ಕರ ಇತ್ತ ಅರೆಪು ದೆಪ್ಪರ ಅಂದ್ ನೀರು ಪಾಡಾವತ್ತೆ ನನ್ನ.
ನೀರು ಪಾಡ್ಕ.
ಮಾಮಿ ಮರ್ಮಲ್ ಸೇರ್ದು ಬಸಳೆಲ್ಲ ಮರುವಾಯಿಲ್ಲ ಮಲ್ತನು. ಅಮ್ಮ ಮರುವಾಯಿ ತಿನ್ಪುಜೆರ್ ಐಕ್ ಆರ್ ಮೀನು. ಆ ಉಪ್ಪು ಪಾಡ್ದಿಜ್ಜಿಯ ಅವು ಇಪ್ಪಾಡಮ್ಮ ಇಪ್ಪಾಡು. ಅಮ್ಮ ಬಾಜನ್ ದೆಕ್ಕರ ಪೋಯೆರ್ ಅಂಚೆ ವಿಡಿಯೋ ಕಟ್ ಮಲ್ತೇನೆ. ಮೂಲು ಬಸಳೆದ ಕಶ್ಪ ಒಂದು ನಮ್ಮ ಮೀನು ಬೊಕ್ಕ ತೆತ್ತಿ ಅವು ಪೂರ ತಿನ್ಪುಜೆರ್ ಮರುವಾಯಿ ಎಟ್ಟಿ ಪೂರ. ಅಂಚೆ ಇತ್ತಾರೆ ಕಶ್ಪೊಂಜಿ ತೆತ್ತಿ ಓಡಾಪುಂಡು. ಉಪ್ಪು ತೂವರ ಬಂಡೇನ ಎಂಕ್ ಉಪ್ಪು ತೂಯಿನ ಸರಿ ಆಪುಜ ಐಕ್ ಸರಿ ಉಂಡೆ ರಡ್ಡೊಂದು ಪಾಡಿ. ಹೊರ ಏತ್ ಹೊರ ಕೊದ್ದಿಂಡೆ ಅವೇ.
ಕೊದ್ದಿನಾಗ ಪುರ ಎಂಕ್ ಬೊಕ್ಕ ಮರುವೆ ಬಣ್ಣ. ಮರುವೆ ಬಣ್ಣ ತೆಲಿಪಾಪು ನಾನು ಕೋಡು ನೀರು ಬಂದ ಇಟ್ಟು. ಅವು ಕೊದ್ದಿನ ಬೊಕ್ಕ ಸಪ್ಪ ಎಂಕ್ ವಾಟಿ ಹೋದು ವಾಟಿ ಗೆತ್ತಿಕ.
ಒಂದು ನಿಮಿಷ ಇತ್ತೆ ಮರುವಾಯಿ ಪಾಡೊಂದುಲ್ಲೆರ್.
ಅವು ಮಾದಯ್ಯಾಡು. ಅವು ಬೇಯ್ಯಡು ಸ್ವಲ್ಪ.
ನೀರು ಪಾಡೋಡು ನಿಜ್ಜತೆ.
ಬುದ್ದಾಯ ನೀರು ಅವೇ ತೆಲ್ಪಾಪುಂಡು ನಾನು ಅವು ಬೇಯ್ಯಡು.
ತೆಲ್ಪಾಂಡತಿತ್ತೆ.
ಅವು ಕೊದ್ದಿನ ದಪ್ಪಾಪುಂಡು ಅವು ಮರ ಬಣ್ಣ ಅಂಚೆನೆ ತೆಲ್ಪಾಪುಂಡು.
ಇನಿ ಅಮ್ಮನ ಸ್ಪೆಷಲ್ ಮರುವೈ ಬಸಾಲೆ. ಅಮ್ಮ ಪಂದು ಕೊರ್ನಿ ಬೊಕ್ಕೊಂತ ಹೆಲ್ಪ್ ಮಲ್ತೇರು. ಅವು ಏಪ ಪೂರ ಮರುವಾಯಿ ಪಾಡೋಡು ಗೊತ್ತಾಪುಜ ಐಕ ಅಮ್ಮ ಅಲ್ಲೆತ್ತನಿ ಅನುಲೈ ಬೈತನ.
ಅರೆಪು ಪಾಡಿ ಒಕ್ಕನೆ ಮರುವಾಯಿ ಅಪ್ಪಲ ಪಾಡು.
ಬಸಾಲೆ ಬೈಯಾರ ಪೂರ ದೀಪೆ ಅರೆಪು ಪೂರ ಸಾಮಾನ್ ದೆತ್ತದಿ ಅನ್ ಕಡೆ ಬೊಕ್ಕ ಅಮ್ಮ ಅಲ್ಲೆತ್ತೆ. ಒಂದು ಬೈತನ ತೂವರ ಬಂದು ಒಂಜಿ ಮರುವಾಯಿ ಏಪ ಪಾಡೋಡೊಂದು.
ಮಾಡ ತರಿಯಕ್ ಕೊಡ್ತುಂಡು ಪಕ್ಕ ಆಪುಂಡು.
ಪರ್ಮಲ ಬರ್ಪುಜತೆ.
ಪರ್ಮಳ ತಿನ್ನಗಂಡ.
ಪರ್ಮಲ ತೈಕ ಅಮ್ಮಡಗೆ ನೀ ಮರುವಾಯಿ ಪರ್ಮಲ ಬರ್ಪುಜತೆ.
ಮಲ್ಲ ಮಾತ್ರ ಪರ್ಮಳ ಚಿನ್ನ ಮರುವಾಯಿ ಪರ್ಮಳ ಇದ್ದೆ ತೊಂಡಲ.
ವೇಸ್ಟ್. ಈ ಜನ ಅಂತುಲೆ ಡ್ಯಾನ್ಸ್ ಆವೊಂದು ಮರುವಾಯಿ ಉಂದು ಮಲ್ಪುನ ಬುಡ್ದು.
ಓಡಿ ಬೊಕದ.
ಮೊಬೈಲ್ ಮೊಬೈಲ್ ಒಲ್ಪಲ ದೀಪುಲಗಲ ಇಜ್ಜಿ. ಹೊಸ ಮೊಬೈಲ್ ಅತೆ ಕಂಕನೆ ಪೂರ್ಣ ಪಂದ ಇಕ್ಕಿತ್ತೆ ಕವರ್ ಪೂರ ದಾಲ ಪಾಡ್ದಿಜಿ. ಅದಕ್ಕೋಸ್ಕರ ಕೈಟ್ ಬತ್ತೊಂದು ನಾ ಅಮ್ಮಗ ಒಂಚೂರು ಚಮಚ ಪಾಡ್ರ ಬನ್ನಿ.
ಅವು ಕುದಿಯಡ್ ಬೇಯಡ್ ಬೇಪುನಾಗ ಐತೆ ಪತ್ತು ಉಂಡು ಮಾತ್ರ ಮಾಸ ಮಾಸ. ಓಡುಡು ಬತ್ತು.
ಹಾ, ಇತ್ತ ಪರಿಮಳ ಬರ್ಪುಣ, ಇತ್ತ ಪರಿಮಳ ಬರೊಂದುಂಡು.
ಅವು ಬೇತದಲ್ಲ ಪತ್ತುನಲ್ಲ.
ಎಂಕ್ ಇಂಚ ವಿಡಿಯೋ ಮಲ್ಪನಾಗ ಎಲ್ಲಿ ಅತ್ತಿಗೆ ನೆನಪ ಆಪುಂಡು. ಎಲ್ಲಿ ಅತ್ತಿಗೆ ಎಲ್ಲ ಪಾತೆರ, ಹಾ ಅಂದ್ ಎಲ್ಲಿ ಅತ್ತಿಗೆಡಲ ಪಾತೆರ ಒಂದು ವಿಡಿಯೋ ಮಲ್ಪುನತೆ ಇಂಚೆನೆ ಅಡಿಗೆ ಅಮ್ಮ ಫಸ್ಟ್ ಟೈಮ್ ಬರ್ಪುನತೆ ಅಡಿಗೆ ದಲ್ಪ ವಿಡಿಯೋ ಮಲ್ಪುನಾಗ. ಇಜಿನ ಅತ್ತಿಗೆ ನಡು ವಿರಾರು ಕೊಂಡ ಅತ್ತಿಗೆ ನಟ್ಟು ಅತ್ತಿಗೆ ಪಾತೆರ. ಅವು ನಮ್ಮನೆ.
ನಮ್ಮನೆ ಇಲ್ಲ.
ಹಾ, ಫಸ್ಟ್ ಟೈಮ್ ಅಮ್ಮನೊಟ್ಟು ಸೇರ್ ಮಲ್ತೇನೆ ಪಂಡ ಮಾಮಿ ಮರ್ಮಲ್ ಸೇರ್ದೆ ಎಂಕುಲು ಇನಿ ಮರ್ವಾಯಿ ಮಲ್ತೇನೆ. ಇಜಿನ ಅತ್ತಿಗೆ ನೊಟ್ಟುಡು ವಿರಾರು ಪೋಂಡ ಅತ್ತಿಗೆ ಮೈನ ಕೆಲಸ ಮಲ್ಪಾಡು ಅಲ್ಪ ಪೋದು ಒಂದು ವಿಡಿಯೋ ಮಲ್ಪು ಅತ್ತಿಗೆ ನಲ ನೆನಪಾಂಡಿ. ಬೊಕ ಮಲ್ಲ ಅತ್ತಿಗೆ ಪಂಡ ಆತು ಪಂಡ ಅಡಿಗೆಗೆ ಹೆಚ್ಚ ಪೋಪುಜೆರ್ ಪಂಡ ಅರ್ನ ಪಕ್ಕ ಪಕ್ಕ ಆದಿಪ್ಪುಂಡು ಯಾನ್ ಪೋನಗನೆ ಆದಿಪ್ಪುಂಡು ಪಿಲಾರೆ ಪುಲ ಗೊತ್ತಿ. ಹಾ ಫ್ರೆಂಡ್ಸ್, ನನ್ನ ಅಮ್ಮನ ಹೆಚ್ಚ ತುಂತ ಅನ್ಬುರ್ಚಿ ನಮ್ಮ. ಹಾಂ.
ಗಟ್ಟಿ ಅಂತ.
ಇತ್ತ ಒಂಜಿ ಚೂರು ಲೆತ್ತನಿ ಅಂದ ಪಂಡ ಅರೆಗ್ಲ ಬಂಗ ಆಪುನ ತೀಜಿಂಡ ಹೆಚ್ಚ ಉಂತ ಅನ್ಬೊರ್ಚಿ. ಯಾನ್ ವೀಡಿಯೋ ಕಟ್ ಮನ್ಪೆ ಬೊಕ್ಕ ನಿಕ್ಲೆ ತಿಕ್ಕುವ ಅನಸ್ತಪಟ್ಟು. ಪಕ್ಕಿಲೆಗೆಲ್ಲ ಫುಡ್ ಪಾಡಿಯ ಕಶ್ಪುಲ ಅಂಡ ಅಮ್ಮನ ಕಶ್ಪು ಬೇತನೆ ದಿತ್ತಿಯ ಏಪಲ ಅಮ್ಮ ಬರೋಡ್ದು ಕಶ್ಪು ಆಪುಂಡತೆ ಎನ್ನ ಇನಿ ಲೇಟ್ ಆಂಡ್ 9 ಗಂಟೆ ಅಂಡ್ ಕಶ್ಪು ಅನ್ನಾಗನೆ ಪೂರ ಕೆಲಸ ತಮ್ಮನ್ ಪೊರ್ಲೆ ತಾರ್ಪುನು ಕುಲೊಂದು ಅರ್ನಾತಿಗೆ ಟೀಪುರು ಕುಲೊಂದು ತುಪ್ಪೇರು ಬಂದೆ ಇತ್ತೆಲ್ಲ ಫಿದೆ ಗುಲ್ಲೇರು ಬೊಕ್ಕ ಅಮ್ಮಡ್ ಬಂಡೆನ ಮರಿಯಾಯಿ ದೆತ್ತೊನು ದೆತ್ತೊನುಗ ಬಂದು.
इस पूरी दुनिया में ना मैं सुख के लिए सिर्फ एक इंसान पे भरोसा कर सकती हूँ और वो मैं खुद।
ಜಿಯಾನ್ ಮರುವಾಯಿ ದೆತ್ತೊನ್ಗ ಪಂಡೆ ಅಂಚ ಮರುವಾಯಿ ದೆತ್ತೊನ್ಯಾನ್. ಬಸಾಲೆ ಬಸಾಲೆ ಇತ್ತನೆ ಎದುರು ಅಂಚ ಬಸಾಲೆ ತೀಯ ಬಸಾಲೆ ತೂ ತೂ ಮರುವಾಯಿಲ್ಲ ಇಂಚಿತು ನಮ್ಮ ಮರುವಾಯೆಲ್ಲ ಉಂಡು. ಅಂಚ ದಾಯಿ ಬುಡ್ಪುನ್ ಪಂದು ಮರುವಾಯಿಲ್ಲ ಬಸಾಲೆಲ್ಲ ದೆತ್ತೊಂದು ಮಸ್ತ್ ವರ್ಷನೇ ಆಂಡ್ ಪನೊಲಿ ಯಾನ್ ಊರುಡಿಪ್ಪುನ ತಿಂತನೆ ಹಿಡ್ದೊಕ ತಿಂದಿತ್ತೀಜಿ. ದೆತ್ತೊಂದು ಒಂದು ಅಮ್ಮಾಂಡಿರೋ ಎಲ್ಲಿ ಎಲ್ಲಿ ಉಂಡು ಒಂದು.
ಬೊಕ್ಕ ತೊಂಡ ತೂಕನ ಟೇಸ್ಟ್ ಮಲ್ಪುಗ ಪಂದ್. ಪಕ್ಕಿದ ಫುಡ್ ಪಾಡೋಡು. ಜಿಯನ್ನ ಪಪ್ಪ ಲೇಟ್ ಆಪುನತೆ ಬನ್ನಾಗ. ಇನಿ ಮಸ್ತ್ ಕೆಲಸ ಉಂಡು. ಇನಿ ಅಡಿಗೆ ಪೂರ ಲೇಟ್ ಆಂಡತೆ ಅಂಚ. ಇಜಿಂಡ ಎನ್ನ ಅಡಿಗೆ ಪೂರ ಬೇಗ ಆಪುಂಡು. ನಮ್ಮ ಬರೋದು ಅಡಿಗೆ ಪೂರ ಆದ್ ಕುಲೊಂದಿಪ್ಪೆ. ಇನಿ ಪೂರ ಕೆಲಸ ಅಲ್ಪ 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 ಬರೀ ಮರುವ ಹತ್ರ. ಆ ಫ್ರೆಂಡ್ಸ್, ನನ್ನ ಮನಸ್ ಮಲ್ಪುನ ತಿಕ್ವ್ಯಾನ್ ಎಕ್ಕಡರ ಪಂಡ ಮನಸ್ ಮಲ್ಪುನ ತಿಕ್ವೆ ಅಂದ್ ಕೂಡ ಬರ್ತೇನೆ. ವೀಡಿಯೋ ನಾನು ಅಡ್ತದ್ದು ಒಚ್ಚೋಳು ಅದೇ ಪಂಡ ಮನಸ್ಸು ಕುಲ್ಲೋಡ ಅದಕ್ಕೋಸ್ಕರ. ಬಸಳೆದ ಕಶ್ಪುಲ ರೆಡಿ, ನಮ್ಮನ್ನ ನುಪ್ಪುಲ ರೆಡಿ ಆತಂಡು. ಎಂ ಬಟ್ಟಲಿಗೆ ಪಡೊಂಬತ್ತೆ ವಾಟಿ ಬೊರ್ಚಿ ಬಂದು ಒಂದು ಎಂಕಲ ಜಿಯಾನಕ್ಕೆ ಒಟ್ಟಿಗೆ ಉನ್ಕಂಡು ಆಯ್ತು ಲೌಲುಲ್ಲೆ ವನಸ್ ಮಲ್ಪನೆ.
ಒಂದು ಸ್ವಲ್ಪ.
ನೀ ಜಿಯನ್ನ ಪಪ್ಪ ಲೇಟ್ ಆಪುಂಗೆ ಬನ್ನಾಗ. ಅಂಚ ಮಾಮಿ ಮರ್ಮಲ್ ಕುಲ್ಲಿ ವನಸ್ ಕುಲ್ಲಿನಿ.
ಇಲ್ಲಿ ಅವಳು ಗೊಬ್ಬುವೆ.
ಎಂಕಲ ಬಟ್ಟಲ್ ಮೂಲುಂಡು. ನಾನು ಆಯಗ ಒಂಜಿ ವನಸ್ ಕೊರಡು, ಯಾನ್ಲ ಒಟ್ಟಿಗೆ ವನಸ್ ಮಲ್ಪೆ ಪಂದ್. ಎಂಕಲ ಬಡ ಒಂದೊಂದು ಮರ್ವೈದ ಕಶ್ಪು. ಸರಿ ಉಂಡ? ಉಪ್ಪು ಸರಿ ಉಂಡ? ಇಲ್ಲ ಈಗ ಬಲೆ ಇಡಲೆ ಉಗ್ಗೊನ್ ಕಲ ಮುಲ್ತಲ ಎಕಡಿ ಪತೊಂದರತ್ತ ಕಾಯವು ಅಲ ಮೂಲು. ಏನಾರ ಟೇಸ್ಟ್ ಮಾಡ್ಬೇಕು ಮರ್ವೈ. ನೆಟ್ ದಾನೆ ಜುಂತೆ ನಿಪ್ಪುನತೆ ಗೊಂಡೆಲ್ಲಿಯ.
ಆಯ್ತು, ಗಟ್ಟಿ ಪತ್ತದು ಮೀನ ಪತ್ತುಡು ಚಮಚ ಅಡ್ರವಲ್ಲಿ ಪತ್ತು.
ಬೊಕ ಏನಾರ ಚಮಚ ಕೊರಿಯಾರೆ ಅತ್ತ ಕಲಟೆ ಆತ.
ಅವು ಬೊಕ್ಕ ನಡಪು.
ಚೂರಿತ್ತು ದುಂಬು ಶಾಲೆ ಪೋನಾಗ ಎಲ್ಲಿ ಇರ್ತದೆ ಅಪಗ ಇಂಚಿತ್ನ ಪೂರ ಮರ್ವರದ ಹೊಟ್ಟೆ ಒಲ್ತು ಒಲ್ತು ಪತ ಅರ್ಪುನು. ಬೊಕ ಎಂಕ್ಲೆ ಎಲ್ಲಾಡ್ ಪೂರ ಇತ್ತಂಡ ಇನ್ ಮಣ್ಣು ಪತ್ತ ಪಂಡ ತೂವರ ಶೋಕ್ ತೋಜುನ. ಐಕ್ಕೋಸ್ಕರ ದಾದನ ಒಂದೊಂಜಿ ಗೊಬ್ಬುನ ಮಸ್ತ್ ಪಂದಿ ಒಂದೊಂದು ಇತ್ತ ಅಪಗ. ಇತ್ತಲ ಎಂಕ್ ನೆನಪ ಇತ್ತ ನೆಟವಲ್ಲ ಮಣ್ಣದ ಇತ್ತಂಡ.
ಬಾಬು.
ಬೆಂದದ ಅಲ್ಪ ಪೂರ ನಿಕ್ಲೆ ಗೊತ್ತಿಪ್ಪು. ಅಲ್ಪ ನೇನು ಪತ್ತಾವಾಯ್ತು ನಿಂಗೆ ಶಾ ದುಂಬು ಎಲ್ಲಿ ಎಲ್ಲಿ ಎಪ್ಪುನಾಗ ಇತ್ತ ಮೂರು ಒಲ್ ಪತ್ತಾವ ನಂದತ್ತೆ ಅಂಚ. ಆ ಫ್ರೆಂಡ್ಸ್, ನಾನು ವನಸ್ ಮಲ್ಪೆ. ವನಸ್ ಮಲ್ತದು ನನ ತಿಕ್ಕು ಇಡೆಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ಕು. ಒಂಜಿ ವಿಡಿಯೋ ಇಷ್ಟ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಜಿಯಾನಂತೂ ಮೂಲ್ಲೆ ಆ್ಯಂಡ್ ವನಸ್ಸಿಗೆ ನಾನೆಲ್ಲ ತಿಳಿ ಸಾಕು. ಜಿಯಾನ್ ಬರ್ಪನಿಜ್ಜ ವನಸ್ಸಿಗೆ ಪಾರ್ವಲ ತುಲೆ. ಆಯ್ನ ಮಸ್ತಿಯೇ ಜೋರಾತ. ನಾವು ದೊಡ್ಡಲ್ಲ ಇರತ್ತೆ, ಜೋರು ಮಲ್ಪಲಕ್ಕೆ ಇಜ್ಜಿ, ಅದಕ್ಕೋಸ್ಕರ ಜಾಸ್ತಿ ಮಸ್ತಿ ಆತದೆ. ಆ ಫ್ರೆಂಡ್ಸ್, ಇನ್ನಿತ ಎಲ್ಲಿಯ ವಿಡಿಯೋ ನೀಟಾಗಿ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ಕು. ಒಂಜಿ ವಿಡಿಯೋ ಇಷ್ಟ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಮಾತ್ರೆಗ್ಲ ಬಾಯ್ ಬಾಯ್, ಗುಡ್ ಬೈ.